ಜಿಲ್ಲೆಗೆ, ಅಥಣಿ ಜಿಲ್ಲೆಗೆ.
ತಾಲೂಕಿನ ಎಲ್ಲ ಜನತೆಗೆ ನನ್ನ ನಮಸ್ಕಾರಗಳು. ಬರುವ ಶನಿವಾರ ದಿನ ಸಂಜೆ 4 ಗಂಟೆಗೆ ಏನೋ ಒಂದು ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ಒಂದು ಪೂರ್ವಭಾವಿ ಸಭೆ ಇವತ್ತು ಬೆಳಗ್ಗೆ ಆಗೈತಿ. ಮತ್ತು ನಮ್ಮ ಅಥಣಿ ತಾಲೂಕಿನ ಒಂದು ಮಠಾಧೀಶರ ಒಂದು ನೇತೃತ್ವದಲ್ಲಿ ಸಂಪೂರ್ಣವಾಗಿ ಅಥಣಿ ತಾಲೂಕಿನ ಜನತೆಯಲ್ಲಿ ಒಂದು ಕೈ ಮುಗಿದು ಕೇಳ್ಕೊಳ್ಳೋದೇನಂತಂದರೆ, ನಮ್ಮ ಜಿಲ್ಲೆ ನಮ್ಮ ಹಕ್ಕಿಗಾಗಿ ನಡೀತಿರ್ತಕ್ಕಂಥ ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ಒಂದು ಪೂರ್ವಭಾವಿ ಸಭೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಅಥಣಿ ಜಿಲ್ಲಾ ಹೋರಾಟ ಸಮಿತಿ ನಾವೇನು ಆಗುವವರೆಗೆ, ಜಿಲ್ಲಾ ಹೋರಾಟ ಆಗುವವರೆಗೆ, ನಾವು ಜಿಲ್ಲೆ ಆಗುವವರೆಗೆ ಏನು ಹೋರಾಟ ಕೈಗೊಳ್ತಾ ಇದ್ದೀವಿ, ಈ ಹೋರಾಟದ ಪೂರ್ವಭಾವಿ ಸಭೆಗೆ ತನು ಮನ ಧನದಿಂದ ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ, ರಾಜಕೀಯ ಮುಕ್ತವಾಗಿ, ಜಾತ್ಯತೀತವಾಗಿ ತಾವೆಲ್ಲರೂ ಪಾಲ್ಗೊಂಡು ಈ ಸಭೆಯನ್ನು ಯಶಸ್ವಿ ಮಾಡಿ ಜಿಲ್ಲಾ ಹೋರಾಟಕ್ಕೆ ತಾವೆಲ್ಲರೂ ಸಂಪೂರ್ಣವಾಗಿ ಬೆಂಬಲಿಸಬೇಕಂತೇಳಿ ಈ ಮೂಲಕ ತಮಗೆ ಮನವಿ ಮಾಡ್ತೀನಿ.
ನಾಯಕರು ಕೂಡಿ 80 ನಮ್ಮ ಸಂಘ ಸದಸ್ಯರ ನಾಯಕರು ಕೂಡಿ ಮೀಟಿಂಗ್ ಮಾಡಿ ಹೋರಾಟಕ್ಕೆ ಹೇಗೆ ಮಾಡಬೇಕಂತ ರೂಪುರೇಷೆ ಸಲುವಾಗಿ ಮೀಟಿಂಗ್ ಕರೆದಿದ್ದು. ನಾಳೆ ದಿನಾಂಕ 4 ಗಂಟೆಗೆ ಮತ್ತು ಶ್ರೀಗಳ ನೇತೃತ್ವದಲ್ಲಿ ಗಚ್ಚಿನ ಮಠದಲ್ಲಿ ನಾವು ಮತ್ತು ಮೀಟಿಂಗ್ ಮಾಡ್ತಾ ಇದ್ದೇವೆ. ಜಿಲ್ಲಾ ಹೋರಾಟಕ್ಕೆ ತಮ್ಮ ಎಲ್ಲ ನಮ್ಮ ಅಥಣಿ ತಾಲೂಕು ಹಾಗೂ ರಾಯಬಾಗ್ ತಾಲೂಕಾದಿಂದ ನಮಗೆ ಬೆಂಬಲ ನೀಡಬೇಕು. ಎಲ್ಲರೂ ಬಂದು ಅಥಣಿ ಜಿಲ್ಲೆ ಹೋರಾಟಕ್ಕೆ ನಮಗೆ ಸಹಕರಿಸಬೇಕಂತ ನಾವು ಕೇಳ್ಕೊಳ್ತೇವೆ.
ಅಥಣಿಯ ಒಂದು ಪ್ರವಾಸಿ ಮಂದಿರದಲ್ಲಿ ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ಸಲುವಾಗಿ ಒಂದು ನಾವು ಸಭೆಯನ್ನು ಸೇರಿದ್ದೀವಿ. ಈ ಸಭೆಗೆ ನಾವು ರೈತ ಮುಖಂಡರಾಗಿ ಇವತ್ತು ಭಾಗವಹಿಸಿದ್ದೀವಿ. ನಾಳೆ ದಿನಾಂಕ 5ನೇ ತಾರೀಕು ಗಚ್ಚಿನ ಮಠದಲ್ಲಿ 4 ಗಂಟೆಗೆ ಈ ಒಂದು ಜಿಲ್ಲಾ ಹೋರಾಟ ಸಮಿತಿಯ ಪೂರ್ವಭಾವಿ ಸಭೆ ಆಗ್ತದೆ. ಈ ಮೂಲಕ ನಾನು ಎಲ್ಲ ಒಂದು ಜನಪ್ರತಿನಿಧಿಗಳಿಗೆ ಮತ್ತು ಜವಾಬ್ದಾರಿ ಇರ್ತಕ್ಕಂಥ ಒಂದು ಎಲ್ಲ ಪಂಚಾಯಿತಿಯ ಅಧ್ಯಕ್ಷರಿರ್ಬೋದು, ಗ್ರಾಮ ಪಂಚಾಯಿತಿಯ ಸದಸ್ಯರಿರ್ಬೋದು, ತಾಲೂಕಿನಾದ್ಯಂತ ಇರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳಿಗೆ ವಿನಂತಿಯನ್ನು ಮಾಡ್ತೀವಿ. ಇದು ಕೇವಲ ಹೋರಾಟಗಾರರಿಗೆ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದಲ್ಲ, ಇದು ಪ್ರತಿಯೊಬ್ಬ ಜನಸಾಮಾನ್ಯರಿಗೆ, ಪ್ರತಿಯೊಬ್ಬ ಅಥಣಿಗೆ ಸಂಬಂಧಪಟ್ಟಂತ ಎಲ್ಲ ಒಂದು ತಾಲೂಕಿನ ಜನತೆಗೆ ಸಂಬಂಧಪಟ್ಟಂತ ಹೋರಾಟ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ ನಿಂತ್ಕೊಂಡು ತಮ್ಮ ಪಂಚಾಯಿತಿಯಲ್ಲಿ ठराव ಹಾಕೊಂಡು ಅಥಣಿ ಜಿಲ್ಲೆಯನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ತೀರ್ಮಾನ ಮಾಡಿಕೊಂಡು ಈ ಸಭೆಗೆ ಬರಬೇಕು. 4ನೇ ತಾರೀಕು ನಾಳೆ ನಡೀತಕ್ಕಂಥ ಒಂದು ಸಭೆ, ಪೂರ್ವ ಸಭೆಯಲ್ಲಿ ಒಂದು ತೀರ್ಮಾನ ಆಗ್ತದೆ. ಆ ತೀರ್ಮಾನದ ಮೂಲಕ ಮುಂದಿನ ಹೋರಾಟದ ರೂಪುರೇಷೆಗಳು ನಡೀತಾವ. ಈ ಹೋರಾಟ ಯಾವ ಸ್ವರೂಪದಲ್ಲಿ ಇರ್ತದ ಅಂತಂದ್ರೆ, ರೈತರಿಗೆ ಹೇಗೆ ನ್ಯಾಯ ಕೊಡಿಸಿದೀವೋ ಆ ನಿಟ್ಟಿನಲ್ಲಿ ಅದಕ್ಕಿಂತಲೂ ಉಗ್ರವಾದಂಥ ಸ್ವರೂಪದಲ್ಲಿ ಈ ಹೋರಾಟ ನಡೀತದೆ. ಅಥಣಿ ಜಿಲ್ಲೆ ಆಗೋ ತನಕ ಈ ಹೋರಾಟ ನಿಲ್ಲೋದಿಲ್ಲ. ಇದನ್ನು ಯಾವ ಮಟ್ಟದಲ್ಲಿ ಕೊಂಡೊಯ್ಯಬೇಕು ಅನ್ನುವಂಥ ತೀರ್ಮಾನವನ್ನು ಈಗಾಗಲೇ ನಾವು ಮಾಡಿದ್ದೀವಿ. ಇದು ಸಾಂಕೇತಿಕವಾಗಿ ಒಂದು ದಿನ ಹೋರಾಟ ಆಗ್ಬೋದು, ನೆಕ್ಸ್ಟ್ ದಿನ ಅದು ಮುಂದುವರೆದಿದ್ದೇ ಆದಲ್ಲಿ ಸರ್ಕಾರದ ಎಲ್ಲ ಕಚೇರಿಗಳನ್ನ ಮುಂದೆ ನಿಂತು ರೈತ ಸಂಘ ಒಂದು ನೇರವಾಗಿ ಒಂದು ಕಚೇರಿಯನ್ನು ಮುತ್ತಿಗೆ ಹಾಕಿ ನಾವು ಅಥಣಿ ಜಿಲ್ಲೆ ಆಗದೆ ಹೋದರೆ ಆ ಒಂದು ಇಲಾಖೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತಕ್ಕಂಥ ತೀರ್ಮಾನವನ್ನು ಈಗಾಗಲೇ ನಾವು ತೆಗೆದುಕೊಂಡಿದ್ವಿ.
ಅಭಿಯಾನ ಆದ್ಮೇಲೆ ಮುಂದೆ ಏನ್ ಮಾಡಿದ್ವಿ, 80,000 ಪತ್ರ ಚಳವಳಿ ಮಾಡಿದ್ವಿ. 80,000 ಏನೇನು ನಾವು ಮಾಡ್ಬೇಕಾಗೈತಿ ಅದನ್ನೆಲ್ಲ ಹಿಂದಿನ ಮಾಡಿದ್ವಿ ನಾವು. ಅದಕ್ಕೆ ಮಂತ್ರಕ್ಕೆ ಮೈನ್ಗೆ ಉದುರುವತ್ತೀಗ. ಆದ ಕಾರಣ ನಾವ್ ಏನ್ ಮಾಡೋಣ, ಈಗ ಹೋರಾಟ ಏನೈತಿ ಉಗ್ರ ಸ್ವರೂಪ ತಗೋಬೇಕು ಅನಿವಾರ್ಯ ಆಗೈತಿ. ಈಗಾಗಲೇ ರಾಜಕೀಯ ಇಚ್ಛಾಶಕ್ತಿ ಕೆಲವು ಕ್ಷೇತ್ರದಾಗ ಭಯಂಕರ ಅವರ ತಮ್ಮ ಪ್ರಚಾರ ಮಾಡ್ಕೊಳತ್ತಾರ. ಇದು ಅವಕಾಶ ತಪ್ಪಿತಂದ್ರೆ ನಮ್ಮ ಬಗಲಿಗೆ ಬ್ರಹ್ಮಾಸ್ತ್ರ ಇದ್ರು ಅದು ಉಪಯೋಗ ಆಗುದಿಲ್ಲ. ಆದ ಕಾರಣ ಜಗತ್ ಹೆಂಗೈತಿಪ್ಪ ಅಂದ್ರೆ ಜಗತ್ ಗೆದ್ದವನ್ ಮಾತು ಕೇಳ್ತೈತಿ. ಆದ ಕಾರಣ ಸ್ಥಳೀಯ ಶಾಸಕರು ಅದಕ್ಕೆ ಅಗದಿ ಉಗ್ರವಾದ ಒಂದು ಸದನದಾಗ ಅದನ್ನ ಜಿಲ್ಲೆ ಬಗ್ಗೆ ಪ್ರಸ್ತಾಪ ಮಾಡಬೇಕು. ಈಗ ಇವ್ರು ಹೇಳಿದಂಗ ನಮ್ಮ ಜಿಲ್ಲೆ ಆಗ್ತೈತಿ ಇಲ್ಲೋ ಗೊತ್ತಿಲ್ಲ, ನಮಗ ಅನ್ಯಾಯ ಆಗಬಾರ್ದು. ಅನ್ಯಾಯ.